ಏಪ್ರಿಲ್ ಇಪ್ಪತ್ತೇಳರಿಂದ ಒಂದು ಮೇವರೆಗೂ ಐದು ದಿನಗಳ ಕಾಲ ರೋಣ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ಲಕ್ಕಮ್ಮದೇವಿ ಜಾತ್ರೋತ್ಸವ. ಕೃಷ್ಣ ದೇಶಪಾಂಡೆ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. Ashok Hugar, N K S T V four news, Gadag.
ಜೀರ್ಣೋದ್ಧಾರ ಮತ್ತು ನೂತನ ಗೋಪುರದ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮ ಐದು ದಿವಸ ನಡೀತದೆ. ಏಪ್ರಿಲ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮೇ ಒಂದು. ಮೇ ಇಪ್ಪತ್ತೇಳನೇ ತಾರೀಕಿಗೆ ಬೆಳಿಗ್ಗೆ ಎಂಟು ಗಂಟೆಗೆ ಅವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿವಸ ಎಂಟು ಗಂಟೆಗೆ ಮಹಾಗಣಪತಿ ಹೋಮ ಇರ್ತದೆ ಬೆಳಗ್ಗೆ. ಅಂದು ಸಾಯಂಕಾಲ ಐದು ಗಂಟೆಗೆ ಮಹಾಧರ್ಮಸಭೆ ಇರ್ತದೆ. ಆ ಧರ್ಮಸಭೆಗೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ರೂಪ ಒಪ್ಪತ್ತೇಶ್ವರ ಸ್ವಾಮಿಗಳು, ಒಪ್ಪತ್ತೇಶ್ವರ ಮಠ ಗೊರಜವಾಡವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯ ಪೂಜ್ಯ ಶಂಕರ ಶಂಕರಾನಂದ ಸ್ವಾಮಿಗಳು, ಸದ್ಗುರು ಮುಕ್ಕಣೇಶ್ವರ ಮಠ ಗದಗಿವರು. ಸಾನ್ನಿಧ್ಯವನ್ನು ಶ್ರೀಮನ್ರೂಪ ಗಂಗಾಧರ ಮಹಾಸ್ವಾಮಿಗಳು, ಅಡಿಸಿದ್ದೇಶ್ವರ ಮಠ ಕೊತ್ವಾಳ್ ಇವರು ವಹಿಸಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ಶ್ರೀಮನ್ರೂಪ ಶಾಂತವೀರ ಮಹಾಸ್ವಾಮಿಗಳು, ಚನ್ನವೀಶ್ವರ ಮಠ ನಾಗಾಳ್ ಇವರು ವಹಿಸಿಕೊಳ್ಳಲಿದ್ದಾರೆ. ನೇತೃತ್ವವನ್ನು ಮ ಗ ಚ ಷಡಬ್ರಹ್ಮ ಶ್ರೀ ಫಕ್ಕೀರೇಶ್ವರ ಸ್ವಾಮಿಗಳು, ಓಂಕಾರೇಶ್ವರ ಓಂಕಾರೇಶ್ವರ ಹಿರೇಮಠ ಓಂಕಾರಗಿರಿ ಕಳಸಾಪುರವರು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಸಂಗಮೇಶ್ ಕೊಳ್ಳಿಯವರು, ಕಾಂಗ್ರೆಸ್ ವಕ್ತಾರರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷ ಅವತ್ತಿನ ಕಾರ್ಯಕ್ರಮ ವಿಶೇಷ ಆಹ್ವಾನಿತರಾಗಿ ಅನಿಲ್ ವೈದ್ಯರು, ನಿವೃತ್ತ ಉಪನ್ಯಾಸ ಉಪನ್ಯಾಸಕರು ಇವರು ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಪ್ರಕಾಶ್ ಕರಿಯವರು ಹಾಗೂ ಎಲ್ಲ ನಮ್ಮ ಗ್ರಾಮದ ಹಿರಿಯರು ಅವತ್ತ ಮೊದಲನೇ ದಿನ ಉಪಸ್ಥಿತರಿರುತ್ತಾರೆ. ಎರಡನೇ ದಿವಸ ಬೆಳಿಗ್ಗೆ ರುದ್ರ ಸ್ವಾಹಾಕಾರ ಅಂತೇಳಿ ಒಂದು ಹೋಮ ಇರ್ತದೆ. ಆ ಹೋಮವನ್ನು ಸತೀಶ್ ಭಟ್ಟನವರು ನಡೆಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಒಂದು ಸಾಯಂಕಾಲ ಐದು ಗಂಟೆಗೆ ಧರ್ಮಸಭೆ ಇರ್ತದೆ. ಆ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮಂಡ್ರಪ ಅಭಿನವ ಮೃತ್ಯುಂಜಯ ಸ್ವಾಮಿಗಳು, ಆನಂದಾನೇಶ್ವರ ದೇವಮಂದಿರ ಮಹಾಮಠ ಸುಕ್ಷೇತ್ರ ಮೋನಕೋಡ ಇವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಮ ಗ ಚ ಬಸವಲಿಂಗ ಮಹಾಸ್ವಾಮಿಗಳು, ಶ್ರೀಧರ್ ಮುರುಡಿ ಹಿರೇಮಠ ಯಲಬುರ್ಗಾ ಇವರು ವಹಿಸಿಕೊಳ್ಳಲಿದ್ದಾರೆ. ಸಾನ್ನಿಧ್ಯ.
ಶ್ರೀಮನ್ ನೃಪ ಶ್ರೀ ಶಾಂತವೀರ ಮಹಾಸ್ವಾಮಿಗಳು ಚನ್ನವೀರ ಮಠ ನಾಗರಾಳ್ ಗೌರವಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಜಿ ಎಸ್ ಪಾಟೀಲ್ ಶಾಸಕರು ರೋಣ ಇವರು ಉದ್ಘಾಟನೆ ಮಾಡಲಿದ್ದಾರೆ. ಅವತ್ತಿನ ಒಂದು ಅಧ್ಯಕ್ಷಸ್ಥಾನವನ್ನು ಲಕ್ಕಪ್ಪ ಹೊನ್ನಪ್ಪ ಬೆಂಕಿಟಿ ಅವರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಿ ಆರ್ ಯಾವಗಲ್ರು, ಸಿದ್ದಪ್ಪ ಬಂಡೆಯವರು, ಶ್ರೀ ರೂಪಾ ಅಂಗಡಿಯವರು ಹಾಗೂ ಗ್ರಾಮದ ಎಲ್ಲ ಮುಖ್ಯ ಅತಿಥಿಗಳು ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಮೂರನೇ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಚಂಡಿ ಹೋಮ ಇರ್ತದೆ. ಅಂದು ಗ್ರಾಮದ ಎಲ್ಲ ಮಹಿಳೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಇರ್ತದೆ. ಮತ್ತು ಒಂದು ಸಾಯಂಕಾಲ ಐದು ಗಂಟೆಗೆ ಮತ್ತು ಧರ್ಮಸಭೆ ಇರ್ತದೆ. ಆ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ಅಭಿನವ ಗಜೇಶ್ವರ ಸ್ವಾಮಿಗಳು ಗೌರ್ಮೆಂಟ್ ಇವರು ವಹಿಸಿಕೊಳ್ಳುತ್ತಿದ್ದಾರೆ. ಮತ್ತು ಶ್ರೀಮನ್ ಅಭಿನವ ಬುದ್ಧೇಶ್ವರ ಸ್ವಾಮಿಗಳು ಬುದ್ಧೇಶ್ವರ ಮಠ ಹೊಸಳ್ಳಿ ಇವರು ವಹಿಸಿಕೊಳ್ಳಲಿದ್ದಾರೆ. ಸಾನ್ನಿಧ್ಯವನ್ನು ಶ್ರೀಮನ್ ಪೂಜ್ಯ ಶ್ರೀ ಶಂಕರಾನಂದ ಸ್ವಾಮಿಗಳು ಸದ್ಗುರು ಮುಕ್ಕಣೇಶ್ವರ ಮಠ ಗದಗ ಇವರು ವಹಿಸಿಕೊಳ್ಳಲಿದ್ದಾರೆ. ಮತ್ತು ಅದೇ ರೀತಿಯಾಗಿ ಶ್ರೀಮನ್ ಶ್ರೀ ಶಾಂತವೀರ ಸ್ವಾಮಿಗಳು ಶ್ರೀ ಚನ್ನಬಸವೇಶ್ವರ ಮಠ ಇವರು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ರಾಜಕೋಡಿಗೆ ಗದಗ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರು ಇವರು ಉದ್ಘಾಟನೆ ಮಾಡಲಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ಶ್ರೀ ಸುರೇಶ್ ರಾಮಪ್ಪ ಬಿಳೇಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಮಹೇಶ್ ಮುಷ್ಕಿಂಬಾವಿ, ಎಂ ಎಸ್ ಕರ್ಗೋಡ್, ನಿಂಗಪ್ಪ ಮಣ್ಣೂರ್ ಅವರು, ಪ್ರಶಾಂತ್ ನಾಯ್ಕರ್ ಅವರು.